ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಚಿಕ್ಕ ಮಕ್ಕಳ ಕೆಮ್ಮು ಬಂದಾಗ ಅವರು ಈ ಕರಿಮೆಣಸು ತಿನ್ನೋಕ್ಕೆ ಅವರು ಇಷ್ಟಪಡಲ್ಲ. ಅಂತಹ ಒಂದು ಸಮಯದಲ್ಲಿ ನಮ್ಮ ಡ್ರಗ್ ಹೌಸ್ ಇರುವಂತಹ, ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ಸಿಕ್ಕುವಂತಹ ವೀಳ್ಯದೆಲೆ, ಈ ವೀಳ್ಯದೆಲೆ ರಸ ಮಾಡಬೇಕು. ಹೇಗೆ? ಸಣ್ಣ ಸಣ್ಣ ಕಟ್ ಮಾಡಿ ಏನೋ ಒಂದು ಮಿಕ್ಸಿಗೆ ಹಾಕಿ ಅಥವಾ ರುಬ್ಬಿಟ್ಟು ಅದನ್ನು ಬಟ್ಟೆ ಹಿಂಡಿದಾಗ ರಸ ಬರುತ್ತೆ. ಒಂದು ಚಮಚ ರಸ, ಅದಕ್ಕೆ ಏಲಕ್ಕಿ ಕಾಡಮಮ್ ಒಂದು ಎರಡು ಏಲಕ್ಕಿನ ಬಿಡಿಸ್ಬಿಟ್ಟು ಅದನ್ನು ಪುಡಿ ಮಾಡಿ ಅದಕ್ಕೆ ಹಾಕಿ, ಈ ಕರಿ ಬೆಲ್ಲ ಅಥವಾ ಜೇನುತುಪ್ಪ ಇವೆಲ್ಲ ಮಿಶ್ರಣ ಮಾಡಿ ಮಕ್ಕಳಿಗೆ ಸೇವಿಸ್ತಾ ಬಂದರೆ ಎಂತಹ ಕೆಮ್ಮೇ ಇರಲಿ ನಿವಾರಣೆ ಆಗುತ್ತೆ. ಇಂತಹ ಒಂದು ರೆಮಿಡಿಗಳು ನಮ್ಮ ಮನೆಗೆ ಇದ್ದುಕೊಂಡು ನಾವೇನು ಮಾಡ್ತೀವಿ, ಆಸ್ಪತ್ರೆ ಪಾಲಾಗ್ತೀವಿ. ಆ ಟೆಸ್ಟು ಈ ಟೆಸ್ಟ್ ಅಂತ ಮಾಡಿ. ಇನ್ನು ಸ್ವಲ್ಪ ಇನ್ನೂ ಬೇಗ ವಾಸಿ ಆಗಬೇಕಂದ್ರೆ ಒಂದೆರಡು ಲವಂಗ ಕ್ಲೇವ್, ಒಂದೆರಡು ಲವಂಗವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ರುಬ್ಬಿ ಹಾಕಿ ಚೂರ್ಣವನ್ನು ಹಾಕ್ಕೊಂಡ್ರೆ ಇದ್ದಿದ್ದು ಬೇಗ ಎಫೆಕ್ಟ್ ಆಗ್ತದೆ. ಗಂಟ್ಲು ಕೆರೆತ, ಗಂಟ್ಲಲ್ಲಿ ಕಫ ಇದು ಮಾಡಿ ಗಂಟ್ಲು ಮತ್ತು ಕೆಮ್ಮು ಬರ್ದೇ ನಾನಾ ರೀತಿ ಒಳ್ಳೆಯದಾಗುತ್ತೆ. ಇದನ್ನು ಈ ಥರ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಾವು ಆ ಒಂದು ಕಫ, ಕೆಮ್ಮು ಇವೆಲ್ಲ ನಿವಾರಣೆ ಮಾಡ್ಕೋಬೋದು. ಕಾರಣ ಏನಪ್ಪ ಅಂದರೆ, ಸ್ವಲ್ಪ ಕಾರಣ ಏನಪ್ಪ ಅಂದರೆ ಇದು ಸ್ವಲ್ಪ ಸಾಫ್ಟು, ಇದು ಲವಂಗನ ಸಾಫ್ಟೇ, ಇದು ಸಾಫ್ಟೇ, ಮಕ್ಕಳು ತಿನ್ನೋಕ್ಕೆ ಚೆನ್ನಾಗಿರ್ತದೆ, ಅಂದರೆ ಸೇವನೆ ಮಾಡೋಕ್ಕೆ ಚೆನ್ನಾಗಿರ್ತದೆ. ಅದೇ ಒಂದು ಕರಿಮೆಣಸು ಅಂದರೆ ಭಾರಿ ಘಾಟು. ಒಂದು ಸರ್ತಿ ನಮ್ಮ ಸ್ನೇಹಿತರಿಗೆ ಹೇಳಿದೆ, ಈ ಥರ ಮಾಡಿ ಅಂತ ಮಾಡಿ ವಿತೌಟು ಜಾಗ್ರಿ ತಿಂದುಬಿಟ್ಟು ಬಾಯೆಲ್ಲ ಹುಣ್ಣು ಮಾಡಿಕೊಂಡರೆ. ಹೇಳಿದ್ದನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಬೆಲ್ಲ ಇಲ್ಲದೇನೆ ಇದು ವೀಳ್ಯದೆಲೆ ಮತ್ತು ಕರಿಮೆಣಸು ಸೇವನೆ ಮಾಡಬಾರದು. ಇದೂ ಅಷ್ಟೇ, ಇದು ಸ್ವಲ್ಪ ಕ್ಷಾರಕ, ಅಂದರೆ ಇದು ಸ್ವಲ್ಪ ಉರಿತದೆ. ಆದರೆ ಈ ಬೆಲ್ಲ ಹಾಕೋದ್ರಿಂದ ಅದು ಕಡಿಮೆ ಆಗ್ತದೆ. ದಯವಿಟ್ಟು ಈ ಬೆಲ್ಲ ಅಥವಾ ಜೇನುತುಪ್ಪ ಇಲ್ಲದೆ ಇದನ್ನು ಸೇವನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಬಾಯಿ ಹುಣ್ಣಾಗ್ಬಿಟ್ಟು ಮತ್ತು ನೆಕ್ಸ್ಟು ಊಟ ಗೀಟ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಸ್ನೇಹಿತರೆ, ಇಂತಹ ಅಂತ ರೆಮಿಡಿಗಳನ್ನು ನಮ್ಮನೇಲಿರುವುದನ್ನು ನಾವು ಕಲಿತುಕೊಂಡು ಮಾಡಿಕೊಳ್ಳೋದ್ರಿಂದ ನಮಗೆ ನಾನಾ ರೀತಿಯ ಒಳ್ಳೆಯದಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.